ನಮಸ್ಕಾರ. ಈ ಪೊಲೀಸರನ್ನ ನಾನು 200 ಮೀಟರ್ ದೂರದಿಂದ ಚೇಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವರು ಅಮಾಯಕರನ್ನ ದಂಡ ವಸೂಲಿ ಹೆಸರಲ್ಲಿ ಲಂಚ ಪಡೆದುಕೊಂಡು ಲೂಟಿ ಮಾಡ್ತಾ ಇದ್ರು. ಏನ್ ಸರ್ ನಿಮ್ಮ ಹೆಸರು?
ಹೇಳ್ತೀವಿ ಬನ್ನಿ.
ಈಗ ನಾನು ಬಂದಿದ್ದೀನಿ ಅಂತ ಹೇಳ್ಕೊಂಡು ಅಲ್ಲಿ ASI ಇರ್ಲಿಲ್ಲ, ಯಾರು ಇರ್ಲಿಲ್ಲ. ಈಗ ನಾನು ಬಂದಿದ್ದೀನಿ ಅನ್ಕೊಂಡು ಒಂದು ರೌಂಡ್ ಪೂರ್ತಿ ತಗೊಂಡು ASI ನ ಕರ್ಕೊಂಡ್ ಬಂದು ಒಬ್ಬರತ್ರ ಈಗಾಗಲೇ Paytm ಅಲ್ಲಿ ದುಡ್ಡು ಹಾಕ್ಸ್ಕೊಂಡಿದ್ದಾರೆ. ಸರ್, ಇದು ಸರಿ ಇಲ್ಲ.
ಏನ್ ಹೇಳಿ ನಿಮ್ದು ಹೇಳಿ.
ನಾನು ವಾರ್ನಿಂಗ್ ಮಾಡಿದೀನಿ, ವಾಪಸ್ ಕೊಡಿ ದುಡ್ಡು, ವಾಪಸ್ ಕೊಡಿ. ಕೀ ಬೇರೆ ತಗೊಂಡಿದ್ದಾರೆ, ಕೀ ತಗೊಳಂಗಿಲ್ಲ, ಅವ್ರ ಕೈಯಲ್ಲೇ ಕೀ ಇದೆ ನೋಡಿ ಸರ್.
ಏ ಕೀ ತಗೊಳೋದಲ್ಲಪ್ಪ, ಅಲ್ಲಿ ಫೈನ್ ಕಟ್ಕೊಂಡು ಹೋಗು.
ನೋಡಿ, ಏನೇ ಫೈನ್ ಕೀ ತೋರಿಸಿ, ಓಪನ್ ಮಾಡಿ, ಇದು ಓಪನ್ ಮಾಡಿ.
ಕೀ ಅಲ್ಲ, ಫೈನ್ ಕಟ್ತೀವಿ. ಏಸ್ ಇಲ್ವಾ?
ಫೈನ್ ಕಟ್ಟೋದಲ್ಲ ವಿಚಾರ, ಫೈನ್ ಕಟ್ಟೋ ವಿಚಾರ ಅಲ್ಲ.
ಏಸ್ ಇಲ್ಲ ಅಂದ್ರೆ ಏಸ್ ಇಲ್ವಾ? ಈಗ ಏಸ್ ಇಲ್ಲ ಅಂತ ಮಾಡ್ತಾ ಇದೀರ ನೀವು?
ASI ಎಲ್ಲಿದ್ದಾರೆ? ಈಗ ಬಂದಿದ್ದವರು, ಈಗ ಬಂದಿದ್ದು ಇಟ್ಕೊಳ್ಳಿ.
ಇಲ್ಲಿಲ್ವಾ ಇವರು?
ಯಜಮಾನ್ರೆ, ಹೋಗ್ಬಾರ್ದ, ಅರ್ಜೆಂಟಪ್ಪ.
ಏನು ಸುತ್ತು ಇದ್ರೆ ಒಂದ್ ನಿಮಿಷ, ಸುತ್ತು ಇದ್ರೆ ಇದನ್ನು ಸ್ಟಾಪ್ ಮಾಡ್ಬೇಕು.
ಊರಿಗೆ ಬರ್ತೀನಿ, ಒಂದು ನಿಮಿಷ, ಒಂದು ನಿಮಿಷ, ಊರಿಗೆ ಬರ್ತೀನಿ.
ಹೇಳಿ ಹೇಳಿ. ಅಲ್ಲ, ಎಲ್ಲಿಗೆ ಬರ್ಬೇಕು?
ಇಲ್ಲೇ ಬರ್ತೀನಿ, ಇಲ್ಲೇ ಬರ್ತೀನಿ, ಒಂದು ನಿಮಿಷ.
ನಾನು ಇಲ್ಲೇ ಇರ್ತೀನಿ, ನೀವು ಇಲ್ಲೇ ಇರ್ಬೇಕು.
ಈಗ ಏನ್ ಹೇಳಿ ಸಮಸ್ಯೆ ಹೇಳಿ.
ಇವ್ರು ಮಾಡ್ತಾ ಇರೋದು, ಇವ್ರು ಒಂದ್ ನಿಮಿಷ, ಇವ್ರು ಮಾಡ್ತಾ ಇರೋದು ಅಕ್ರಮನ ನೀವು ಕೇಳ್ಬೇಕು. ಇವಾಗ ನಾನು ಕಣ್ಣಾರ ನೋಡಿದೀನಿ. ಎಲ್ಲೋದ್ರು ಅವರು? ಪೇಟಿಎಂ ಮಾಡ್ಕೊಂಡವ್ರು, ಪೇಟಿಎಂ ಮಾಡ್ಕೊಂಡವ್ರು ಎಲ್ಲೋದ್ರು?
ಯಾರಿದ್ದಾರೆ ಏನ್ ಹೇಳಿ?
ಇಲ್ಲಿ ಆಟೋ ಡ್ರೈವರ್ ಹತ್ರ ಪೇಟಿಎಂ ಮಾಡ್ಕೊಂಡು ಅವ್ರ ಕ್ಯಾಶ್ ತಗೊಂಡು ಲಂಚ ತಗೊಳ್ತಾ ಇದಾರೆ.
ಎಲ್ಲಿದ್ದಾರೆ ಹೇಳಿ?
200 ರೂಪಾಯಿ ಇರ್ತೀವಿ ಇವ್ರ ಈಗ.
ಎಲ್ಲಿದ್ದಾರೆ? ಯಾರಿದ್ದಾರೆ? ಎಲ್ಲಿದೆ ಹೇಳಿ?
ಎಲ್ಲೋದ್ರು ಅವರು?
ಎಲ್ಲಿದೆ? ಯಾರಿದ್ದಾರೆ? ಕರ್ಕೊಂಬನ್ನಿ ಹೇಳ.
ಬೈಕ್ ಅವರು ಹೊರಟೈತೆ ಅನ್ಸುತ್ತಲ್ವಾ?
ಇಲ್ಲ, ಬೈಕ್ ಅವ್ರು ಇಲ್ಲ ಇದಾರೆ. ಅವ್ರು ಕೀ ಕೊಟ್ಬಿಟ್ರು.
ಬರ್ ಹೌದಾ, ಕೊಟ್ರಾ?
ಕೀ ಹಿಂದೆಯಿಂದ ಇವಾಗ ಕೀ ಕೊಟ್ರಲ್ವಾ ನಿನ್ಗೆ?
ಎಲ್ಲಿದ್ದಾರೆ ನೋಡಿ, ಇವರೇ ಇವರೇ ಇವರೇ.
ಏ ಇರ್ರಿ ಅಪ್ಪಿ, ಇರಪ್ಪೆ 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 ಇರಪ್ಪೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್. ಇರ್ಬೇಕು, ಇವ್ರನ್ನೆಲ್ಲ ನಿಲ್ಸ್ಬೇಕು ನಾವು. ನಿಮ್ಗೆ ಏನ್ ಹೇಳಿದ್ರು ಅವ್ರು? ಕೀ ತಗೊಂಡ್ರಲ್ವಾ?
ಈಗ ನಿನ್ಗೋಸ್ಕರನೇ ಅಲ್ವಾ ನಾವು ನಿಲ್ಸಿದ್ದು?
ಹಾ,
ಕೀ ಹೋಗಿ ಕೊಟ್ರಲ್ವಾ ಹಿಂದ್ಗಡೆಯಿಂದ ನಿನ್ಗೆ?
ಕೊಟ್ಟಿದ್ದಾರೆ ತಾನೆ, ಕೀ ಕೊಟ್ಟಿದ್ದಾರೆ ತಾನೆ, ತಗೊಂಡ್ರಲ್ವಾ
ಇರಪ್ಪೆ.
ಏ ಅದೆಲ್ಲ ಯಾಕೆ ಮಾಡ್ತೀರಿ?
ಅವಾಗ್ಲೇ ಕೀ?
ಸರ್ ಸರ್, ಯಾಕೆ ಸರ್
ಬಿಡಿ, ಅವ್ರು ಹೋಗ್ಬಿಡಿ.
ಹೋಗಲ್ ಬಿಡ್ರಿ, ಬಿಡ್ರಿ ಇಲ್ಲಿ, ಬಿಡ್ರಿ ಅವ್ರು ಹೋಗರ್ಗೆ.
ಹೋಗ್ಬೇಕು? ಯಾಕೆ ಹೋಗ್ಬೇಕು? ಯಾಕೆ ಹೋಗ್ಬೇಕು? ಇಲ್ಲ ಸರ್, ತಳ್ಳಬೇಡಿ ಪ್ಲೀಸ್, ತಳ್ಳಬೇಡಿ.
ಹೋಗೋದ್ ವಿಚಾರ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಸರ್.
ಅಪ್ಪಿ ಸೈಡ್ಗೆ ಹಾಕು, ಅಪ್ಪಿ ಸೈಡ್ಗೆ ಹಾಕು, ಗಾಡಿ ಸೈಡ್ಗೆ ಹಾಕು.
ನೀವು ಕೇಳ್ಸ್ಕೋಬೇಕು, ನೀವು ನಮ್ಮನ್ನು ಮುಟ್ಟೋದಲ್ಲ, ನೀವು ಕೇಳ್ಸ್ಕೋಬೇಕು ವಿಚಾರನ.
ಏ ಸ್ವಾಮಿ, ಟ್ರಾಫಿಕ್ ಜಾಮ್ ಮಾಡ್ಬೇಡಿ, ಮೂವ್ ಮಾಡಿ.
ಇನ್ನು ದುಡ್ಡು ತಗೊಂಡ್ರ, ದುಡ್ಡು ತಗೊಂಡ್ರ,
ನೀವು ಮಾಡೋ ಜಾಮ್ ಅಲ್ವಾ?
ನೀವು
ನೀವು ಮಾಡೋ ಜಾಮ್ ಅಲ್ವಾ? ನೀವು ಮಾಡೋ ಜಾಮ್ ಅಲ್ವಾ?
ತಗೊಂಡ್ರಲ್ವಾ?
ಏ ನೀವು
ನೀವು ಮಾಡೋ ಜಾಮ್ ಅಲ್ವಾ? ನೋಡಿ ನೋಡಿ ಓಡ್ಸೋದು.
ಟ್ರಾಫಿಕ್ ಯಾಕೆ?